ಸ್ನೇಹಿತರೆ, ಗಿಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಫೇಮಸ್ ಆಗೋಗಿದ್ದಾರೆ, ಹಳ್ಳಿ ಹಳ್ಳಿಯಲ್ಲೂ ಜನ ಮಾತಾಡ್ತಾ ಇದ್ದಾರೆ ಇವತ್ತು ಗಿಲ್ಲಿ ಬಗ್ಗೆ. ಅಂದ್ರೆ ಕಾರಣ ಇಷ್ಟೇ, ಗಿಲ್ಲಿ ಸ್ಕ್ರಿಪ್ಟೆಡ್ ಕಾಮಿಡಿ ಮಾಡ್ತಾ ಇಲ್ಲ, ಗಿಲ್ಲಿ ಹ್ಯೂಮರಸ್ ಆಗಿದ್ದಾರೆ, ಗಿಫ್ಟೆಡ್ ಕಾಮಿಡಿ ಮಾಡ್ತಾ ಇದ್ದಾರೆ. ಯಾರಪ್ಪ ಗಿಫ್ಟ್ ಮಾಡಿದ್ದು ಅಂತ ಕೇಳ್ತೀರಾ? ಗಾಡ್ಸ್ ಗಿಫ್ಟ್ ಕಣ್ರಿ. ದೇವರು ವರನ್ ಕೊಟ್ಬಿಟ್ರೆ ಎಂತ ಅವರುನು ಅದನ್ನ ಮೀರ್ಸಕ್ ಸಾಧ್ಯನೇ ಇಲ್ಲ. ಹಾಗೆ ಗಿಲ್ಲಿಗೆ ಆ ಕಲೆ ಬಂದು ದೇವ್ರು ಕೊಟ್ಟಿರೋ ಅಂಥದ್ದು. ಆ ಕಲೆಯಿಂದ ಜನರ ಮನಸ್ಸನ್ನ ಅಷ್ಟ್ರ ಮಟ್ಟಿಗೆ ಗೆಲ್ತಾ ಇದ್ದಾರೆ ಅವರು ಅಂತ ಹೇಳಿದ್ರೆ ಸುಳ್ಳಲ್ಲ. ನೋಡಿ, ಅಶ್ವಿನಿ ಗೌಡ ಅವರು ಅವ್ರ ಮೇಲೆ ಕೋಪ ಮಾಡ್ಕೊಂಡು ನನ್ನನ್ನ ಏಕವಚನದಲ್ಲಿ ಮಾತಾಡ್ದ ಗಿಲ್ಲಿ, ಅವ್ನ್ ಯಾವನವನು ಅಂತ ಹೇಳಿ ಕಿರ್ಚಾಡಿದ್ರೆ, ಇವತ್ತು ಅಶ್ವಿನಿ ಗೌಡ ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿದ್ರು ಸಮೇತ ಒಂದು ಏನು ನನ್ನ ಹತ್ರ ಬೇಕಾದಷ್ಟು ಹಣ ಇದೆ, ನಾನು 100 ಸಿನಿಮಾ ಮಾಡಿದೀನಿ, ನಾನು ಅದು ನಾನು ಇದು ಅಂತ ಹೇಳ್ಕೊಳ್ಬೇಕು. ಬಟ್ ಗಿಲ್ಲಿಗೆ ಆ ಪ್ರಾಬ್ಲಮ್ಮೇ ಇಲ್ಲ. ಗಿಲ್ಲಿ ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳ್ತಾ ಇಲ್ಲ. Gilli is playing well. Playing well ಅಂದ್ರೆ ಅವನು ಜೀವನನ ಅಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾನೆ. ಆ ಪ್ರತಿ ಒಂದು ಕ್ಷಣನೂ ತನಗೆ ಎಷ್ಟು ನಗ್ಸಕ್ಕಾಗತ್ತೆ, ಎಷ್ಟು ನಾನು ಹ್ಯೂಮರಸ್ ಆಗಿರ್ಬೋದು ಅನ್ನೋದನ್ನ ಪ್ರಯತ್ನ ಪಡ್ತಾ ಇದ್ದಾನೆ. 100 ಜನ ನಕ್ರೆ ಒಬ್ಬ ಒಂದು ವಿಚಾರ ಹೇಳಿದಾಗ ಅದಕ್ಕಿಂತ ಬೇರೆ ಏನ್ರಿ ಬೇಕು? ಏನ್ರಿ TRP ಆತಂದು? ಎಲ್ರು ಏನೋ ಜಗಳ ಮಾಡ್ಬಿಟ್ಟು TRP ತಗೊಂಡ್ರೆ ಪ್ರತಿ ಸೀಸನ್ನಲ್ಲೂ ನಾವು ಬರೀ ಜಗಳದಿಂದ ಎಂಟರ್ಟೈನ್ಮೆಂಟ್ ತಗೋತಾ ಇದ್ವಿ. ಜಗಳ ಜಗಳ ಜಗಳ, ಎವ್ರಿ ಟೈಮ್ ಜಗಳ. ಈ ಸೀಸನ್ ಅಲ್ಲೂ ಜಗಳ ಇದೆ, ಇಲ್ಲ ಅಂತಲ್ಲ. ಆದ್ರೆ ಅದನ್ನ ಮೀರಿಸಿ ನಾವು ನಗ್ತಾ ಇರ್ತೀವಿ, ಅದನ್ನ ಮೀರಿ ನಾವು ನಗ್ತಾ ಇರ್ತೀವಿ. ಕಾಮಿಡಿ ಶೋ ಅಲ್ಲ ಅದು, ರಿಯಾಲಿಟಿ ಶೋ. ರಿಯಾಲಿಟಿ ಶೋನಲ್ಲಿ ಎಷ್ಟೇ ಪ್ರೊವೋಕ್ ಮಾಡಿದ್ರು ಕೂಡ ಗಿಲ್ಲಿ ಆದಷ್ಟು ಅದನ್ನ ಹ್ಯೂಮರಸ್ ಆಗಿ ತಗೊಂಡು ನಗಿಸ್ತಾನೆ ಇರ್ತಾರೆ. ಪ್ರತಿಯೊಂದರಲ್ಲೂ, ಪ್ರತಿಯೊಂದು ಮಾತಲ್ಲೂ ನಾವು ನಗ್ತೀವಿ, ಏನ್ ಹೇಳಿದ್ರು ನಾವು ನಗ್ತೀವಿ. ಇವತ್ತು ನಾನು ಪ್ರೋಮೋ ನೋಡಿ ಎಷ್ಟು ನಗಾಡಿದೀನಿ ಗೊತ್ತಾ? ಏ ಅಂತ ನಿಮ್ಮ ಹೆಸರಿನ ಮುಂದೆ ಇನಿಷಿಯಲ್ ಇದ್ರೆ ಏ ಅಶ್ವಿನಿ ಗೌಡ ಮೇಡಮ್ ಅಂತ ಕರಿತಾ ಇದ್ವಿ ಅಂತ ಹೇಳ್ತಾನೆ. ಸಿ, ಇದು ಎಲ್ರಿಗೂ ಬರಲ್ಲ. ಕೋಪ ಬರೆಸುವಾಗ ಕೂಡ ಅಷ್ಟು ಹ್ಯೂಮರಸ್ ಆಗಿ ಮಾತಾಡುವಂಥದ್ದು, ಆ ರಘು ಜೊತೆಗೆ ಅವರು ಮಾಡುವಂತ ಕಾಮಿಡಿ ಇರ್ಬೋದು, ಅದು ಕಾಮಿಡಿ ಅಲ್ಲ, ಮನಸ್ಸಿಂದ ಬರ್ತಾ ಇರುವಂತ ವಿಚಾರಗಳು. ಯಾರಿಗೂ ಗಿಲ್ಲಿನ ದ್ವೇಷ ಮಾಡ್ಬೇಕು ಅಂತಾನೆ ಅನಿಸ್ತಾ ಇಲ್ಲ. ವೀಕ್ಷಕರಿಗೆ ನಾನು ಹೇಳ್ತಾ ಇದ್ದೀನಿ, ಅಲ್ಲಿರೋರ್ಗೆ ಈಗ ಅಶ್ವಿನಿ ಗೌಡ ಆಗಿರ್ಬೋದು, ಅದರ್ ಕಂಟೆಸ್ಟೆಂಟ್ಗಳಿಗೆ ಅವ್ರ ವಿರುದ್ಧ ಹೋಗ್ಬೇಕು ಅಂತ ಅನ್ಸತ್ತೆ. ಯಾಕೆ ಹೇಳಿ? ತಾವು ಟ್ರೋಫಿ ಗೆಲ್ಬೇಕು ಅಂತ ಹೋಗಿರೋ ಕಾರಣಕ್ಕೆ ಅವ್ರಿಗೆ ಕೋಪ ಬರ್ಬೋದು, ಅವ್ರನ್ನ ಪ್ರೊವೋಕ್ ಮಾಡೋಣ ಅಂತ ಪ್ರಯತ್ನ ಪಡ್ಬೋದು. ಆದ್ರೆ ಪ್ರತಿಯೊಬ್ಬರ ಪ್ರಯತ್ನ ಕೂಡ ವಿಫಲ ಆಗ್ತಾ ಇದೆ.
ಕಾವ್ಯ ತಗೊಳ್ಳಿ, ಕಾವ್ಯ ಅದೆಷ್ಟೇ ಒಂದು ಕೆಲವೊಮ್ಮೆ ಚೀಪಾಗಿ ಮಾತಾಡಕ್ ಟ್ರೈ ಮಾಡಿದ್ರು ಕೂಡ ಗಿಲ್ಲಿ ಸೀರಿಯಸ್ ಆಗೇ ತಗೊಳಲ್ಲ. ಗಿಲ್ಲಿ ಸೀರಿಯಸ್ ಆಗೇ ತಗೊಳಲ್ಲ. ಅಣ್ಣ ಅಂತ ಕರೆದ್ರು ಸೀರಿಯಸ್ ಆಗಿ ತಗೊಳಲ್ಲ, ರಾಖಿ ಕಟ್ಟಿದ್ರು ಸೀರಿಯಸ್ ಆಗಿ ತಗೊಳಲ್ಲ. ಎಲ್ಲವನ್ನು ಅಷ್ಟು ಲೈಟ್ ಆಗಿ ತಗೊಂಡು, ಏ ಭಗವಂತ ನಿಜವಾಗ್ಲೂನು ಯಾವ ರೇಂಜ್ಗೆ ಆಶೀರ್ವಾದ ಮಾಡಿದಾನೆ ಗಿಲ್ಲಿಗೆ ಜೀವನದಲ್ಲಿ ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್ ಕಣ್ರಿ. ಯಾರೋ ಒಬ್ರು ನೀನ್ ಹಿಂಗ್ ಮಾಡಪ್ಪ, ಆಕ್ಟಿಂಗೇ ಮಾಡು ಅಂತ ಬರೆದು ಕೊಟ್ಬಿಟ್ರು ಖಂಡಿತವಾಗಿಯೂ ಅದನ್ನ ಮಾಡಕ್ಕಾಗಲ್ಲ. ಯಾಕಂದ್ರೆ ಒಂದಲ್ಲ ಒಂದು ಕ್ಷಣ ಪಾತ್ರದಿಂದ ಹೊರಗೆ ಬರುವಂತಹ ಎಲ್ಲಾ ಚಾನ್ಸಸ್ ಇರತ್ತೆ. ಆದ್ರೆ ಗಿಲ್ಲಿ ಪಾತ್ರನೇ ಮಾಡ್ತಿಲ್ವಲ್ಲ, is living, ಜೀವಿಸ್ತಾ ಇದ್ದಾನೆ, ಅದರಲ್ಲೇ ಬದುಕ್ತಾ ಇದ್ದಾನೆ. ಅದಕ್ಕೆ ಅಷ್ಟು ಚೆನ್ನಾಗಿ ಅಷ್ಟು ಅದ್ಭುತವಾಗಿ ಬರ್ತಾ ಇರುವಂತದ್ದು. ಈ ಒಂದೊಂದು ಮಾತು ನಮಗ್ ನಗು ಬರ್ಸತ್ತೆ. ಅದ್ ಎಷ್ಟು ಸೀರಿಯಸ್ ವಿಚಾರ. ಆಕೆ ಊಟ ಮಾಡೋದೇ ಬಿಟ್ಬಿಡ್ತಾಳೆ. ಅಶ್ವಿನಿ ಗೌಡ ಅವರು ಊಟ ಮಾಡೋದೇ ಬಿಟ್ಬಿಡ್ತಾರೆ. ಅವ್ರು ಊಟ ಮಾಡೋದು ಬಿಟ್ಬಿಟ್ರು ಕೂಡ ಅದ್ರಲ್ಲೂ ಕಾಮಿಡಿ. ಛ, ಎಂತ ಹ್ಯೂಮರಸ್ ಮನುಷ್ಯ ಗಿಲ್ಲಿ ಅಂತ ನನ್ಗನ್ನಿಸ್ತು. ನಾನು ಮ್ಯಾಕ್ಸಿಮಮ್ ಹಾಗೆ ಇರಕ್ ಪ್ರಯತ್ನ ಪಡುವಂತ ವ್ಯಕ್ತಿ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ, ನನ್ಗೆ ಬಹಳ ಇಷ್ಟ ಆಗ್ತಾ ಇದೆ ಈ ಗಿಲ್ಲಿ ಅನ್ನೋ ಒಬ್ಬ ವ್ಯಕ್ತಿ. ಆ ಹೆಸರು ಅಂದ್ರೆ is not silly actually, is making others silly. Actually ಗಲ್ಲಿ ಗಲ್ಲಿಲಿ ಫೇಮಸ್ ಆಗಿರೋ ಈ ಹುಡುಗನ್ ಬಗ್ಗೆ ಮಾತಾಡದೆ ಇರಕ್ ಆಗ್ಲೇ ಇಲ್ಲ. ಅಶ್ವಿನಿ ಗೌಡ ಅವರು she is trying to win the trophy. ಆದ್ರೆ ಟ್ರೋಫಿ ಯಾರು ಬೇಕಾದ್ರೂ ವಿನ್ ಮಾಡ್ಬೋದ್ರಿ, ಆದ್ರೆ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದ ಗಿಲ್ಲಿ ಅಂತ ಹೇಳ್ಬೋದು. Is winning hearts. ಹೃದಯಗಳನ್ನ ಗೆಲ್ಲೋದಿದೆ ಅಲ್ಲ, ಅದು ತುಂಬಾ ಕಷ್ಟ. ಟ್ರೋಫಿ ಗೆಲ್ಬೋದು, ಹಣ ಗೆಲ್ಬೋದು, ಹಣ ಮಾಡ್ಬೋದು, ಬೇಕಾದ್ ಮಾಡ್ಬೋದು. ಮತ್ತೆ ನಗ್ಸೋದು ತುಂಬಾ ಕಷ್ಟದ ವಿಚಾರ. ಕಾಮಿಡಿ ಮೂವೀಸ್ ತುಂಬಾ ಕಡಿಮೆ ಬರುತ್ತೆ, ನೀವು ಅಬ್ಸರ್ವ್ ಮಾಡಿ. ಅದಕ್ಕೆ ಅಂತಾನೆ ಆಕ್ಟರ್ಸ್ ಬೇಕು, ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅವರು ಅವರನ್ನ ಕರ್ಕೊಂಡು ಬಂದು ಆಕ್ಟ್ ಮಾಡಿಸ್ಬೇಕು. ಸ್ಕ್ರಿಪ್ಟು ಅಷ್ಟು ಚೆನ್ನಾಗಿ ಬರ್ಬೇಕು, ಅವಾಗ ಮಾತ್ರ ಅದ್ ನಗು ಬರುವಂಥದ್ದು. Gilli is natural comedian. ಅವರು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ, ಮಾಡ್ತಾ ಇಲ್ಲ ಆಕ್ಚುಲಿ, ಬದುಕ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ. ಆಕ್ಚುಲಿ ಅವ್ರ ಸುತ್ತಲೂ ಇರೋರು ನಿಜವಾಗ್ಲೂ ಎಂಜಾಯ್ ಮಾಡ್ತಾ ಇದ್ದಾರೆ. ಆದ್ರೆ ಏನಂದ್ರೆ ಗೆಲ್ಬೇಕು, ಅಲ್ಲೊಂದು ಟ್ರೋಫಿ ಇಟ್ಬಿಟ್ಟಿದ್ದಾರೆ, ಅದನ್ನ ನಾವು ಗೆಲ್ಬೇಕು, 50 ಲಕ್ಷ ರೂಪಾಯಿ ನಮಗ್ ಬೇಕು. ಅಶ್ವಿನಿ ಗೌಡ ಅವ್ರಿಗೆ ಒಂಥರ ಪ್ರೆಸ್ಟೀಜ್ ಪ್ರಾಬ್ಲಮ್ ಅನ್ಸುತ್ತೆ, ನಾನ್ ಗೆಲ್ಬೇಕು, ಅದಕ್ಕೆ ಮಾತ್ಗೂ ಜಗಳ ಮಾಡ್ತಾ ಇದ್ದಾರೆ ಅವರು.
ಮಾತು ಮಾತಿಗೂ ಜಗಳ ಮಾಡ್ತಾ ಇದ್ದಾರೆ. ಅವ್ರ ಹಸ್ಬೆಂಡ್ ಕೂಡ ಒಂದು ವಿಡಿಯೋ ಏನೋ ನಾನು ಅಬ್ಸರ್ವ್ ಮಾಡಿದೆ, ಗಯ್ಯಾಳಿ ಅಂತ ಹೇಳಿದ್ದಾರೆ. ಸರ್, ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ. ಸಿ, ಅವ್ರಿಗೆ ಅವ್ರದೇ ಆದ ಸ್ಟೇಟಸ್ ಇರುತ್ತೆ. ನಾನು ಅಶ್ವಿನಿ ಗೌಡ ಅವ್ರನ್ನ ನಿಜವಾಗ್ಲೂ ಕ್ರಿಟಿಸೈಸ್ ಮಾಡಕ್ ಈ ವಿಡಿಯೋ ಮಾಡ್ತಾ ಇಲ್ಲ. ನೋಡಿ, ಅಲ್ಲಿರುವ ಅಷ್ಟೂ ಜನ ಕಂಟೆಸ್ಟೆಂಟ್ಗಳೇನಿದ್ದಾರೆ ಎಲ್ರು ಗೆಲ್ಬೇಕು, ನಾವು ಅಲ್ಲಿ ಆಟ ಆಡ್ಬೇಕು ಅಂತ ಹೋಗಿದ್ದಾರೆ. ಜೀವಿಸ್ಬೇಕು ಅಂತ ಹೋಗಿರೋದು ಗಿಲ್ಲಿ ಮಾತ್ರ. Is living there. ಅದು ಕಂಟೆಂಟ್ ಆಗುತ್ತೋ ಕಂಟೆಂಟ್ ಆಗಲ್ವೋ ಹೆಂಗಾದ್ರೂ ಇರ್ಲಿ, ತನ್ನಷ್ಟಕ್ಕೆ ತಾನು ಬದುಕ್ತಾ ಇದ್ದಾನೆ. ನನ್ ಕೆಲ್ಸ ನಾನ್ ಮಾಡ್ತೀನಿ, ಉಳ್ದದ್ದು ಭಗವಂತನಿಗೆ ಬಿಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾರಲ್ಲ ಹಾಗೆ, ನಿನ್ ಕೆಲ್ಸ ನೀನ್ ಮಾಡು, ಉಳ್ದಿದ್ದು ಭಗವಂತನಿಗೆ ಬಿಡು ಅಂತ ಹೇಳ್ಬಿಟ್ಟು ತನ್ನಷ್ಟಕ್ಕೆ ತಾನು ಬದುಕ್ತಾ ಇದ್ದಾನೆ. ವ್ಯಕ್ತಿತ್ವಗಳ ಆಟ, ಎಂತ ವ್ಯಕ್ತಿತ್ವ ಕಣ್ರಿ ಗಿಲ್ಲಿದು. ಅದೇನೋ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದೀನಿ ಅನ್ಸತ್ ನನ್ಗಂತೂ. ಹೊಗಳ್ತಾ ಇಲ್ಲ, ಆಕ್ಚುಲಿ ನಾನ್ ಖುಷಿ ಪಡ್ತಾ ಇದ್ದೀನಿ. Literally I am enjoying Bigg Boss for the first time. ಎಲ್ಲ ಟೈಮು ಅವ್ರಿಗೆ ಸಪೋರ್ಟ್ ಮಾಡಿ, ಇವ್ರಿಗೆ ಸಪೋರ್ಟ್ ಮಾಡಿ, ಇವ್ರಿಗೆ ಅನ್ಯಾಯ ಆಗೋಯ್ತು, ಒಂದ್ ಹೆಣ್ಮಗಳಾಗಿ ಹಿಂಗ್ ಮಾತಾಡೋದು ತಪ್ಪು ಚೈತ್ರ ಕುಂದಾಪುರ ಅಂತ ಹೇಳಿ ಮಾತಾಡ್ತಾ ಇದ್ದಂತ ನಾನು ಫಸ್ಟ್ ಟೈಮು ಬಿಗ್ ಬಾಸ್ ನೋಡೋದು ಗಿಲ್ಲಿ ಎಂಟರ್ಟೈನ್ಮೆಂಟ್ಗೋಸ್ಕರ. ಅವ್ರ ಜೊತೆಗೆ ಏನೋ ನನ್ನ ದತ್ತುಪುತ್ರಿ ಅಂತ ಏನೋ ಹೇಳ್ತಾ ಅಲ್ಲ, ನಮ್ಮ ಕುಟುಂಬದವರು ವಂಶಸ್ಥರು ರಕ್ಷಿತನ್ ಹೇಳೋ ಅಂಥದ್ದು, ಸಿಂಹದ ಮರಿ ಸಾಕಿದೀನಿ ನಾನು ಎರಡು ಅಂತ ಹೇಳೋ ಅಂಥದ್ದು, ಗಿಲ್ಲಿ ಕಾವ್ಯನ ಮತ್ತೆ ರಕ್ಷಿತನ. ರಿಯಲಿ it's going awesome ಆಯ್ತಾ. ಕಪ್ಪು ಗಿಲ್ಲಿ ಗೆಲ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ, ಆದ್ರೆ ಜನರ ಮನಸ್ಸನ್ನಂತೂ ಗೆದ್ದ ಆಗೋಗಿದೆ. ಸಿ, ಅದೆಷ್ಟೋ ಶೋಗಳನ್ನ ಮಾಡ್ಬೇಕೇನೋ ಇಷ್ಟು ಕಾಮಿಡಿ ಬರ್ಬೇಕು ಅಂತಂದ್ರೆ, ಆದ್ರೆ 2 ತಿಂಗಳಲ್ಲಿ ಆಲ್ಮೋಸ್ಟ್ 50 ಡೇಸ್ ಆಗಿದೆ ಅಂತೆ. 50 ಡೇಸ್ ಮೊನ್ನೆ ಏನೋ ಸೆಲೆಬ್ರೇಟ್ ಮಾಡಿದ್ರು ಬಿಗ್ ಬಾಸ್ ಹೌಸ್ ಅಲ್ಲಿ. 50 ಡೇಸ್ ಅಲ್ಲಿ ಅಷ್ಟು ನಗಾಡಿದೀವಿ ನಾವು ಅಂದ್ರೆ ಅಷ್ಟು ನಗಾಡಿದೀವಿ. ಯಾವ ಕಾಮಿಡಿ ಶೋಗುನು ಕಡಿಮೆ ಇಲ್ಲ. ಅಷ್ಟು ಗಲಾಟೆ ಆಗ್ಬೇಕಾಗಿರೋ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ಕಾಮಿಡಿಯಾಗಿ ಇಷ್ಟು ಲೈಟ್ ಆಗಿ ಕರ್ಕೊಂಡು ಹೋಗ್ತಾ ಇರೋ ಗಿಲ್ಲಿಗೆ ನಾನು ಈ ಮೂಲಕ thanks ಹೇಳ್ತೇನೆ. ದಿನಾಗ್ಲೂ ನಾನು ತುಂಬಾ ನಗ್ತಾ ಇದ್ದೇನೆ Gilli, all because of you. And even ಕನ್ನಡದ ಜನತೆ ಕೂಡ ನಿಮಗ್ ಸಪೋರ್ಟ್ ಮಾಡ್ತಾ ಇರೋದು. ಅದಕ್ಕೆ ಅಶ್ವಿನಿ ಗೌಡನ್ ಯಾರು ದ್ವೇಷ ಮಾಡಕ್ ಹೋಗ್ಬೇಡಿ. She is trying to win trophy, but Gilli is trying to win hearts. ನಮ್ಮೆಲ್ಲರ ಹೃದಯವನ್ನ ಗೆಲ್ಲಿಕ್ಕೆ ಗಿಲ್ಲಿ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಅದ್ರಲ್ಲಿ ಸಕ್ಸಸ್ಸು ಆಗಿದ್ದಾರೆ ಅಂತ ಹೇಳ್ತಾ, ಈ ವಿಡಿಯೋ ಹೌದು ಅನ್ಸಿದ್ರೆ ಬಿಗ್ ಬಾಸ್ ಲವರ್ಸ್ ಯಾರೆಲ್ಲ ಇದ್ದೀರಿ, ಅದರಲ್ಲೂ ಗಿಲ್ಲಿ ಫ್ಯಾನ್ಸ್ ಯಾರೆಲ್ಲ ಇದ್ದೀರಿ, ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತಷ್ಟು ಗಿಲ್ಲಿಗೆ ಸಪೋರ್ಟ್ ಸಿಗ್ಲಿ ಅಂತ ಹೇಳ್ತಾ, ಮತ್ತಷ್ಟು ಜನ ಬಿಗ್ ಬಾಸ್ ನೋಡಿ ಒಂದಷ್ಟು ಜನ ಹುಚ್ಚರ ಆಟ ಅಂತ ನೋಡ್ತಾನೆ ಇಲ್ಲ, ನಿಜವಾಗ್ಲೂ ಹುಚ್ಚಿಡಿಯೋಷ್ಟು ನಗಿಸ್ತಾ ಇದ್ದಾರೆ ಗಿಲ್ಲಿ ಅಂತ ಹೇಳ್ತೀನಿ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. Don't forget to subscribe my YouTube channel Shailaja Amarnath.